ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಮರು ಯಾರು? ಉತ್ತರ: ಅರಬ್ಬರು. ಅಲ್ಬೆರೂನಿಯ ಪ್ರಸಿದ್ಧ ಪುಸ್ತಕವನ್ನು ಹೆಸರಿಸಿ. ಕಿತಾಬ್ ಉಲ್ ಹಿಂದ್. ಗುಲಾಮಿ ಸಂತತಿಯ ಸ್ಥಾಪಕ ಯಾರು? ಕುತುಬುದ್ದೀನ್ ಐಬಕ್. ಖಿಲ್ಜಿ ಸಂತತಿಯ ಸ್ಥಾಪಕರು ಯಾರು? ಜಲಾಲುದ್ದೀನ್ ಖಿಲ್ಜಿ. ದಕ್ಷಿಣದ ದಂಡಯಾತ್ರೆ ಕೈಗೊಂಡ ಅಲ್ಲಾವುದ್ದೀನ್ ಖಿಲ್ಜಿಯ ಪ್ರಸಿದ್ಧ ದಂಡನಾಯಕ ಯಾರು? ಮಲ್ಲಿಕಾಫರ್. ಭಾರತದ ಗಿಣಿ ಎಂದು ಯಾರನ್ನು ಕರೆಯುತ್ತಾರೆ? ಅಮೀರ್ ಖುಸ್ರೋ. ತುಘಲಕ್ ಸಂತತಿಯ ಸ್ಥಾಪಕ ಯಾರು? ಗಿಯಾಸುದ್ದೀನ್ ತುಘಲಕ್. ತುಘಲಕ್ ಸಂತತಿಯ ಪ್ರಸಿದ್ಧ ಸುಲ್ತಾನ ಯಾರು? ಮಹಮ್ಮದ್ ಬಿನ್ ತುಘಲಕ್. ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯನ್ನು ವರ್ಗಾಯಿಸಿದವರು ಯಾರು? ಮಹಮ್ಮದ್ ಬಿನ್ ತುಘಲಕ್. ಸಾಂಕೇತಿಕ ನಾಣ್ಯವನ್ನು ಜಾರಿಗೊಳಿಸಿದವರು ಯಾರು? ಮಹಮ್ಮದ್ ಬಿನ್ ತುಘಲಕ್. ದೆಹಲಿಯಲ್ಲಿ ಕುತುಬ್ ಮಿನಾರನ್ನು ನಿರ್ಮಾಣವನ್ನು ಆರಂಭಿಸಿದವರು ಯಾರು? ಕುತುಬುದ್ದೀನ್ ಐಬಕ್. 2 ಅಂಕದ ಪ್ರಶ್ನೆಗಳು. ಎರಡನೇ ತೈರಾನ್ ಕದನ ನಡೆದ ವರ್ಷ ಯಾವುದು? ಅದು ಯಾರ ನಡುವೆ ನಡೆಯಿತು? ಎರಡನೇ ತೈರಾನ್ ಕದನ ಸಾಮಾನ್ಯ ಶಕ 1192ರಲ್ಲಿ ಗಜ್ನವಿ ಮಹಮ್ಮದ್ ಮತ್ತು ಪೃಥ್ವಿರಾಜ್ ಚೌಹಾಣ್ ನಡುವೆ ನಡೆಯಿತು. ಅಲ್ಲಾವುದ್ದೀನ್ ಖಿಲ್ಜಿ ಕಟ್ಟಿಸಿದ ಯಾವುದಾದರೂ ಎರಡು ಪ್ರಮುಖ ಸ್ಮಾರಕಗಳನ್ನು ಹೆಸರಿಸಿ. ಜುಮೈತಾ ಖಾನ್ ಮಸೀದಿ ಮತ್ತು ಅಲಯ ದರ್ವಾಜ. ಎರಡನೇ ಸಿಕಿಂದರ್ ಎಂದು ಅಲ್ಲಾವುದ್ದೀನ್ ಖಿಲ್ಜಿಯನ್ನು ತನ್ನನ್ನು ಕರೆದುಕೊಂಡದ್ದು ಏಕೆ? ಇಡೀ ಪ್ರಪಂಚವನ್ನೇ ಗೆಲ್ಲಬೇಕೆಂಬ ಆಸೆ ಇತ್ತು, ಆದರೆ ಭಾರತವನ್ನು ಮಾತ್ರ ಗೆಲ್ಲುವಲ್ಲಿ ತೃಪ್ತಿ ಪಟ್ಟುಕೊಳ್ಳಬೇಕಾಯಿತು. ಆದ್ದರಿಂದ ಎರಡನೆಯ ಸಿಕಿಂದರ್ ಎಂದು ಕರೆಸಿಕೊಂಡನು. ದೆಹಲಿಯನ್ನು ಆಳಿದ ಯಾವುದಾದರೂ ಎರಡು ಸುಲ್ತಾನ ಸಂತತಿಗಳನ್ನು ಹೆಸರಿಸಿ. ಗುಲಾಮಿ ಸಂತತಿ, ತೊಗ್ಲಕ್ ಸಂತತಿ. ಅಲ್ಲಾವುದ್ದೀನ್ ಖಿಲ್ಜಿಯ ಇಬ್ಬರು ಸೇನಾಪತಿಗಳನ್ನು ಹೆಸರಿಸಿ. ಉಲುಗ್ ಖಾನ್, ನಸ್ರತ್ ಖಾನ್. ಮಹಮ್ಮದ್ ಬಿನ್ ತುಗ್ಲಕ್ ರಾಜಧಾನಿಯ ವರ್ಗಾವಣೆ ಮಾಡಿದ್ದಕ್ಕೆ ಯಾವುದಾದರೂ ಎರಡು ಕಾರಣಗಳನ್ನು ನೀಡಿ. ಮೊದಲನೇದಾಗಿ ಮಂಗೋಲರ ದಾಳಿಯನ್ನು ತಡೆಗಟ್ಟಲು ಮತ್ತು ದೆಹಲಿಯು ಗಡಿ ಪ್ರದೇಶಕ್ಕೆ ಹತ್ತಿರವಿದ್ದದ್ದು. ತುಗ್ಲಕ್ ಕಾಲದ ಇಬ್ಬರು ಇತಿಹಾಸಕಾರರನ್ನು ಹೆಸರಿಸಿ. ಜಿಯಾವುದ್ದೀನ್ ಬರ್ನಿ, ಇಬನ್ ಬತೂತ್. ತಾರಿಖ್ ಇ ಫಿರೋಜ್ ಶಾಹಿಯನ್ನು ಬರೆಯಲು ಆರಂಭಿಸಿದವರು ಯಾರು? ಅದನ್ನು ಪೂರ್ಣಗೊಳಿಸಿದವರು ಯಾರು?
ಬರಾನಿ ಪೂರ್ಣಗೊಳಿಸಿದನು. ಶಾಮ್ಸ್ ಇ ಸಿರಾಜ್ ಆಸಿಫ್. ಅಮೀರ್ ಖುಸ್ರೋನ ಎರಡು ಗ್ರಂಥಗಳನ್ನು ಹೆಸರಿಸಿ. ಖ್ವಾಜಾನ್ ಉಲ್ ಮಹಮ್ಮದ್, ತಾರಿಖ್ ಇ ಅಲೈ.